ಮಾನ್ಯ ಶ್ರೀ ಪ್ರಕಾಶ್ ಮಾಳಿ ಪಿಐ ಗಂಗಾವತಿ ನಗರ ಪೊಲೀಸ್ ಠಾಣೆಯವರ ಮಾರ್ಗದರ್ಶನದಲ್ಲಿ ಕೋರ್ಟ್ ಮಾನಿಟರಿಂಗ್ ಉಸ್ತುವಾರಿಯಾದ ಶ್ರೀ ಶರಣಪ್ಪ ಎಎಸ್ಐ, ಶ್ರೀ ಸುಭಾಷ್ ಚಂದ್ರಗೌಡ ಪಾಟೀಲ್ ಎಚ್ಸಿ ಮೂರು, ಶ್ರೀ ಯಮನೂರಪ್ಪ ಕುಂಬಾರ್ ಪಿಸಿ ಇನ್ನೂರ ತೊಂಬತ್ನಾಲ್ಕು, ಶ್ರೀ ಶೈಲಾ ಪಿಸಿ ಒಂದೂರ ಅರವತ್ನಾಲ್ಕು, ಯಲ್ಲರೆಡ್ಡಿ ಪಿಸಿ ಆರುನೂರ ಒಂದರವರುಗಳು ಗಂಗಾವತಿ ನಗರ ಠಾಣೆಯ ನಂಬರ್ ಎಂಬತ್ತೇಳು ಬಾರ್ ಎರಡು ಸಾವಿರದ ಆರು ಕಲಂ ಮುನ್ನೂರ ಎಪ್ಪತ್ತೊಂಬತ್ತು ಐಪಿಸಿ ಎಲ್ಪಿಸಿ ಇಪ್ಪತ್ತೆರಡು ಬಾರ್ ಎರಡು ಸಾವಿರದ ಹನ್ನೆರಡು ಪ್ರಕರಣದಲ್ಲಿ ಆರೋಪಿತನಾದ ಖಾಜಾ ಸಾಬ್ ತಂದೆ ರಂಜಾನ್ ಸಾಬ್ ನಲವತ್ತೆರಡು ವರ್ಷ, ಉದ್ಯೋಗ ಪೇಂಟರ್, ಸಾಕಿನ್ ಎಚ್ಆರ್ಎಸ್ ಕಾಲೋನಿ ಗಂಗಾವತಿ. ಈತನು ಸುಮಾರು ಹದಿನೆಂಟು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದು, ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಈತನನ್ನ ತುಮಕೂರು ಜಿಲ್ಲೆಯ ರಂಗೇನಹಳ್ಳಿ ಗೇಟ್ ಗ್ರಾಮದಲ್ಲಿ ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನ ಕುರಿತು ಜಿಲ್ಲಾ ಕಾರಾಗೃಹಕ್ಕೆ ಬಿಡಲಾಯಿತು.